Hello everyone, welcome to Chandana Gowda YouTube channel. ನಮ್ಮ ತಾತಂದು ಹನ್ನೊಂದು ದಿನದ ಕಾರ್ಯ ಇರೋದ್ರಿಂದ ಕಾಲೇಜಿಂದ ಡೈರೆಕ್ಟಾಗಿ ನಾನು ಕಂಪ್ಲಾಪುರದಲ್ಲಿ ಬಂದು ಇಳ್ಕೊಂಡೆ. ಇಲ್ಲಿಂದ ನಮ್ಮ ಅಜ್ಜಿ ಊರಿಗೆ ಒಂದು ಎರಡು ಮೂರು ಕಿಲೋಮೀಟರ್ ಅಷ್ಟೇ. ಹಾಗಾಗಿ ನಮ್ಮ ಮಾಮಂಗೆ ಕಾಲ್ ಮಾಡಿದೆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ಅಲ್ಲೇ ಬೇಕ್ರಿ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದಾಗ ಅಲ್ಲಿದ್ದಂತಹ ಒಬ್ಬರು ಆಂಟಿ ಹೇಳ್ತಾರೆ, ಓ ಲೇಟ್ ಆಗುತ್ತೆ ಅಂದರೆ ಬಮ್ಮ ಇಲ್ಲೇ ಕೂತ್ಕೊಮ್ಮ ಅಂತ ಕರೆದ್ರು. ಯಾರ ಮಗಳು ಅಂತ ಕೇಳಿದಾಗ ನಾನು ಅಣ್ಣೇಗೌಡರು ಮೊಮ್ಮಗಳು ಕಲ್ಕೆರೆ ಅಂದಾಗ ಅವ್ರಿಗೆ ಆ ಮನುಷ್ಯನ ಮೊಮ್ಮಗಳಪ್ಪ ನೀನು, ತುಂಬ ಒಳ್ಳೆ ಮನುಷ್ಯರು, ಅವ್ರು ತೀರೋಗಿದ್ದು ಕೇಳಿದ್ದು ತುಂಬಾ ಬೇಜಾರಾಯಿತು, ಲೇಟ್ ಆಗುತ್ತೆ ಅಂದರೆ ನಮ್ಮಲ್ಲಿರೋರನ್ನ ಒಬ್ಬರನ್ನ ಜೊತೆ ಮಾಡಿ ಕಳಿಸ್ತೀನಿ ಹೋಗಮ್ಮ ಅಂತ ಅವರು ಪರದಾಡ್ತಿದ್ದಿದ್ದು ನೋಡಿದ್ರೆ ನನಗೆ ಹೆಮ್ಮೆ ಅನಿಸ್ತು ನಮ್ಮ ತಾತನ ಮೇಲೆ. ಅವ್ರ ಮೊಮ್ಮಗಳಾಗಿರೋದಕ್ಕೆ ನನಗೆ ಇನ್ನೂ ಗೌರವ ಅನಿಸ್ತು, ಜೊತೆಗೆ ಭಾವುಕಳಾದೆ. ನಮ್ಮ ತಾತ ಯಾವತ್ತೂ ಕೂಡ ತಾನು, ತನ್ನ ಮಕ್ಕಳು, ತನ್ನ ಮನೆ, ತನ್ನ ಊರು ಅಂತ ಮೀಸಲಾಗಿರಲಿಲ್ಲ. ತನ್ನ ಅಣ್ಣ ತಮ್ಮದಿರನ್ನ ಗೌರವಿಸ್ತಿದ್ದಿದ್ದು, ಪ್ರೀತಿಸ್ತಿದ್ದಿದ್ದು ನೋಡಿದ್ರೆ ಅವ್ರ ಮಕ್ಕಳನ್ನ ನನ್ನ ಮಕ್ಕಳು, ಅವ್ರ ಮೊಮ್ಮಕ್ಕಳನ್ನ ನನ್ನ ಮೊಮ್ಮಕ್ಕಳು, ಊರಲ್ಲಿದ್ದಂತಹ ಜನಗಳಿಗೆ ಸಹಾಯ ಮಾಡ್ತಿದ್ದಿರ್ಬೋದು. ಈ ಊರಲ್ಲಿ ಒಂದೇ ಗೌಡ ಕುಟುಂಬ ಅಂದರೆ ಅದು ನನ್ನ ತಾತನ ಕುಟುಂಬ. ಇಲ್ಲಿ ನಾನು ಗೌಡ ಅಂತ ಯಾಕೆ ಸ್ಟ್ರೆಸ್ ಮಾಡ್ತೀನಿ ಅಂತ ಅಂದರೆ, ಅವರು ಕೇವಲ ಒಬ್ಬ ಗೌಡ ಮನುಷ್ಯನಾಗಿರಲಿಲ್ಲ, ಒಬ್ಬ ರಾಜನಾಗಿದ್ದರು. ಅಣ್ಣೇಗೌಡರು ಒಬ್ಬ ರಾಜರಾಗಿದ್ದರು ಅಂದರೆ ತಪ್ಪಾಗಲ್ಲ. ಊರಲ್ಲಿ ಯಾವುದೇ ನ್ಯಾಯ ತೀರ್ಮಾನ ಮಾಡ್ತಿದ್ದಾಗಲೂ ಕೂಡ ಫಸ್ಟ್ ಬರ್ತಿದ್ದಿದ್ದ ಹೆಸರನ್ನೇ ನಮ್ಮ ತಾತನ ಹೆಸರು. ಅವರ ಫಸ್ಟ್ ಮೊಮ್ಮಗಳು ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಗರ್ವ ಅನಿಸುತ್ತೆ. ಇವರು ನಮ್ಮ ತಾತನ ತಮ್ಮನ ಮಗ, ಅಂದರೆ ನಮ್ಮ ಚಿಕ್ಕ ತಾತನ ಮಗ ಇವರು. ನನಗೆ ಟೋಟಲಿ ಐದು ಮಾಮಂದಿರು, ಅದರಲ್ಲಿ ಇವರು ಕೊನೆಯವರು. ಬರ್ತಾ ಅವ್ರ ಬಗ್ಗೆನೇ, ನಮ್ಮ ತಾತನ ಬಗ್ಗೆನೇ ಮಾತಾಡ್ಕೊಂಡು ಬಂದ್ವಿ. ಊರಿಗೆ ಎಂಟ್ರಿ ಆದ ತಕ್ಷಣ ಕೂಡ ನಮ್ಮ ತಾತನ ಫೋಟೋ ಹಾಕಿದ್ದಾರೆ. ತುಂಬಾ ದುಃಖ ಆಗುತ್ತೆ. ಊರಿನ ದೇವಸ್ಥಾನ ಇದು. ಇದು ನಮ್ಮ ತಾತಂದಿರ ಮನೆ. ಮೇಲ್ಗಡೆ ಪೋರ್ಷನ್, ಕೆಳಗಡೆ ಪೋರ್ಷನ್, ಲೆಫ್ಟ್ ಸೈಡ್ ಏನಿದೆ ಅದು ನಮ್ಮ ತಾತಂದಾದರೆ ರೈಟ್ ಸೈಡ್ ಬರೋದು ನಮ್ಮ ಚಿಕ್ಕ ತಾತನ ಮನೆ, ಎದುರುಗಡೆ ಬರೋದು ನಮ್ಮ ದೊಡ್ಡ ತಾತನ ಮನೆ. ಮನೆ ಮುಂದೆ ಬಾಗ್ಲತ್ರ ಇರೋ ಚೇರಲ್ಲಿ ಯಾವಾಗಲೂ ತಾತ ಕೂತಿರ್ತಿದ್ರು. ಬಂದ ತಕ್ಷಣ ಇವಾಗ ಬಂದ ಮಗಳೇ ಅಂತ ಮಾತಾಡ್ಸಿದ್ರು. ಆದರೆ ಇವಾಗ ನಮ್ಮ ತಾತನೇ ಇಲ್ಲ, ತುಂಬಾ ಬೇಜಾರಾಗುತ್ತೆ. ನಮ್ಮನೆ ಗೃಹ ಪ್ರವೇಶ ಅಷ್ಟು ಚೆನ್ನಾಗಾಯಿತು ಅಂದರೆ ಅದು ನಮ್ಮ ತಾತನಿಂದನೇ. ನನಗಿದ್ದಿದ್ದ ಆಸೆ ಬಂದು ನಮ್ಮ ತಾತ ನನ್ನ ಮದುವೆ ನೋಡಬೇಕು, ನಮ್ಮ ತಾತನೇ ನಿಂತು ನನ್ನ ಮದುವೆ ಮಾಡಬೇಕು ಅನ್ನೋದು ನಂಗೆ ತುಂಬ ಆಸೆ ಇತ್ತು. ಇವತ್ತು ಎಲ್ಲ ಮೊಮ್ಮಕ್ಕಳು ಮನೇಲಿದ್ದಾರೆ ಅಂತ ಕೇಳಿದರೆ ಅವ್ರಿಗೆ ಎಷ್ಟು ಖುಷಿ ಆಗ್ತಿತ್ತು.
ಸೂಪರ್.
ಇನ್ನೊಬ್ಬರು ವ್ಯಕ್ತಿ ಬಗ್ಗೆ ನಾನು ಮಾತಾಡಲೇಬೇಕು, ಅದು ನಮ್ಮ ಅಜ್ಜಿ. ನಮ್ಮ ಅಜ್ಜಿನ ನಮ್ಮ ತಾತ ತುಂಬಾ ಇಷ್ಟಪಡ್ತಿದ್ರು, ತುಂಬಾ ಕೇರ್ ಮಾಡ್ತಿದ್ರು. ಅವರು ಕೇವಲ ಒಬ್ಬ ಗಂಡನಾಗಿರಲಿಲ್ಲ, ಒಳ್ಳೆ ಸ್ನೇಹಿತರಾಗಿದ್ದರು. ಇವತ್ತು ನಮ್ಮ ತಾತ ಇಲ್ಲ ಅಂದಾಗ ಆ್ಯಕ್ಚುಲಿ ಅವಾಗಿನ ಕಾಲದಲ್ಲಿ ಅವರಿಬ್ಬರು ಲವ್ ಮ್ಯಾರೇಜ್ ಆಗಿದ್ರು ಅಂತ ಹೇಳ್ತಾರೆ. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ನನ್ನ ಗಂಡ ಹೀಗಿರಬೇಕು, ಅವ್ರ ಗುಣ ಹೀಗಿರಬೇಕು ಅಂತ. ಅದೇ ಥರ ನನ್ನ ತಾತನ ಥರ ಗುಣ ಹೋಲಿಕೆ ಇರೋ ಒಬ್ಬರು ಸಿಗಬೇಕು ನನಗೆ ಅಂತ ನಮ್ಮ ಅಮ್ಮಂಗೆ ಹೇಳ್ತಿದ್ದೆ. ಆ ಒಂದು ಪುಣ್ಯವಂತನ ಪಡೆಯೋಕ್ಕೆ ನಮ್ಮ ಅಜ್ಜಿ ತುಂಬಾ ಪುಣ್ಯ ಮಾಡಿದ್ದಾರೆ. ಇವತ್ತು ಅವರಿಲ್ಲ ಅಂದಾಗ ನಮ್ಮ ಅಜ್ಜಿ ಪಡ್ತಿರೋ ವ್ಯಥೆ ಅಷ್ಟಿಷ್ಟಲ್ಲ.
ಎಷ್ಟು ಹೇಳಿದ್ರೂ ಸಾಲಲ್ಲ ಆ ವ್ಯಕ್ತಿ ಬಗ್ಗೆ. ಸಂಜೆ ನನ್ನ ತಮ್ಮ ನನ್ನ ತಂಗಿ ಬೆಂಗಳೂರಿಂದ ಬರ್ತಾಯಿದ್ರು, ಮತ್ತು ನಮ್ಮ ಅಕ್ಕನೂ ಕೂಡ ಮೈಸೂರಿಂದ ಬರ್ತಿದ್ಲು. ಅವ್ರನ್ನ ಕರ್ಕೊಂಡು ಬರೋಕ್ಕೆ ನಾನು, ನಮ್ಮ ಮಾಮ, ನಮ್ಮ ಮಾಮನ ಮಗ ಇಷ್ಟು ಜನ ಹೋಗಿದ್ವಿ. ತುಂಬಾ ಮಳೆ ಬರ್ತಾಯಿತ್ತು. ನಮಗೆ ಹೇಗೆ ಅನಿಸ್ತಾ ಇತ್ತು ಅಂದರೆ, ಯಾವುದೇ ಒಂದು ಫಂಕ್ಷನ್ ಆದಾಗ ಒಬ್ಬರು ಕಸಿನ್ ಮಿಸ್ ಆಗ್ತಿದ್ವಿ. ಈ ಸಲ ಎಲ್ಲ ಮೊಮ್ಮಕ್ಕಳು ಇದ್ದಾರೆ, ಅವರು ಬಂದಿದ್ದಾರೆ, ಅವ್ರು ಖುಷಿ ಖುಷಿಯಾಗಿದ್ದಾರೆ ಅನ್ನೋದನ್ನು ನೋಡ್ತಿದ್ರೆ ನಮ್ಮ ತಾತಂದಿ ಎಷ್ಟು ಖುಷಿ ಪಡ್ತಿದ್ರು. ಇವತ್ತಿನ ನಮ್ಮ ತಾತನ ಕಾರ್ಯದಲ್ಲಿ ಎಲ್ಲ ಇದ್ದಾರೆ, ನಮ್ಮ ತಾತ ಇಲ್ಲ, ಅದೇ ಬೇಜಾರಾಗುತ್ತೆ. ಬೆಳಗಿನ ಜಾವ ನೀವು ನೋಡ್ಬೋದು, ಅಲ್ಲಿ ನಮ್ಮ ತಾತನ ಮನೆ ಕಾಣಿಸ್ತಿದೆ. ಅಲ್ಲಿಂದ ನಮ್ಮ ತಾತನ ಮಣ್ಣು ಮಾಡೋ ಜಾಗಕ್ಕೆ ಅವ್ರಿಗೆ ಇಷ್ಟಪಡೋ ಎಲ್ಲ ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತಾತನ ಕಾರ್ಯ ತುಂಬಾ ಚೆನ್ನಾಗಾಯಿತು. ಎಲ್ಲ ತಿಂಡಿಗಳು ತುಂಬ ರುಚಿಯಾಗಿ ಬಂದಿತ್ತು. ಊಟ ಎಲ್ಲವೂ ಕೂಡ ತುಂಬ ಜನ ಸೇರಿದ್ರು. ಮನೆ ಒಳಗಡೆನೇ ಜೀವ ಬಿಟ್ಟಿರೋದ್ರಿಂದ ಮೂರು ತಿಂಗಳು ಮನೆ ಬಿಡಬೇಕಾಗಿರುತ್ತೆ. ಹಾಗಾಗಿ ನೀವು ಇಲ್ಲಿ ನೋಡ್ಬೋದು, ಒಂದು ಮಣ್ಣಿನ ಮನೆ ಕಾಣಿಸ್ತಿದೆ. ಇದು ಬೇರನ್ ಮನೆ ಅಂತ ಹೇಳ್ತಾರೆ. ಪಿರಿಯಾಪಟ್ಟಣ ಸೈಡಲ್ಲೆಲ್ಲ ಜಾಸ್ತಿ ಟೊಬ್ಯಾಕೊ ಬೆಳೆಯೋದ್ರಿಂದ ಈ ಒಂದು ಬೇರನ್ ಮನೆನ ಅದಕ್ಕೆ ಯೂಸ್ ಮಾಡ್ಕೊತಾರೆ. ಇಲ್ಲಿ ಇವ್ರು ಮೂರು ತಿಂಗಳು ಕಾಲ ಆ ಮನೆ ಬಿಟ್ಟು ಈ ಮನೇಲಿ ಇರಬೇಕು. ನಮ್ಮ ತಾತ ಯಾವಾಗಲೂ ಮನೆಗೆ ಬಂದವ್ರಿಗೆ ಖುಷಿ ಖುಷಿಯಿಂದ ಮಾತಾಡಿಸಿ ಪ್ರೀತಿಯಿಂದ ಬಡಿಸಿ ಕಳಿಸ್ತಿದ್ದಂತಹ ಹೃದಯ ಅವರು. ಇವತ್ತು ಎಲ್ಲರೂ ಕೂಡ ತಾತನ ಪ್ರಸಾದ ಅಷ್ಟು ಚೆನ್ನಾಗಿತ್ತು, ಅವ್ರ ಹೆಸರು ಹೇಳ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ ಅಂತ ಅವ್ರು ಏನಾದ್ರು ಕೇಳಿದರೆ ಎಷ್ಟು ಖುಷಿ ಪಡ್ತಿದ್ರು. ಇವತ್ತು ಮೂರು ಜನ ತಾತಂದಿರ ಮಕ್ಕಳುಗಳು ಕೂಡ ಸಾಲ ಕೂತಿದ್ದೀವಿ. ಈ ವಿಡಿಯೋನ ನಾನು ಕಂಪ್ಲೀಟ್ ವಿಡಿಯೋನ ನಮ್ಮ ತಾತಂಗೆ ಡೆಡಿಕೇಟ್ ಮಾಡ್ತೀನಿ. ನಾನು ಏನೆಲ್ಲ ಹೇಳಿರ್ಬೋದು ಅದೆಲ್ಲವೂ ಕೂಡ ನಿಜವಾಗ್ಲೂ ನಮ್ಮ ತಾತನ ಪರವಾಗಿ ಅವ್ರಿಗೆ ನಾನು ಮೀಸಲಾಗಿಡ್ತೀನಿ ಅಂತ ಹೇಳ್ತಾ, ಮಿಸ್ you ತಾತ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.